ಸಮಸ್ತ chitraloka ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ ಸಿ ಎ ಕಿಶೋರ್. ಅನೇಕ ವಿಧದಲ್ಲಿ, ಅನೇಕ ಪ್ರಕಾರಗಳಲ್ಲಿ, ಅನೇಕ ವಯೋಮಾನಗಳಲ್ಲಿ ಆಸ್ತಮಾ ಟ್ರಿಗರ್ ಆಗುತ್ತೆ. ಅಲರ್ಜಿಕ್ ಆಸ್ತಮಾ ಸಿಂಪಲ್, ಅಕ್ಕಪಕ್ಕ ಪಾರ್ಥೇನಿಯಂ ಗಿಡದ ಮತ್ತೆ ಚೂರು ಓಡಾಡ್ಕೊಂಬಂದ್ಬಿಟ್ರೆ ಠಕ್ ಅಂತ ಟ್ರಿಗರ್ ಆಗಿಬಿಡುತ್ತೆ. ಕೆಲವೊಬ್ಬರಿಗೆ ಬೇಸಿಗೆಯಲ್ಲಿ ಮರದ ನೆರಳು, ಮಲ ಒಣಗಿರೋ ಎಲೆಗಳು ಉದುರ್ತಾ ಇರುತ್ತಲ್ಲ ಮರದ, ಆ ಸುಮ್ಮನೆ ಸರೌಂಡಿಂಗ್ಸ್ ಓಡಾಡ್ಬಿಟ್ರೆ ಠಕ್ ಅಂತ ಆಗುತ್ತೆ. ಕೆಲವೊಬ್ಬರಿಗೆ simple fish, Mangaluru coastal belt, Karwar ಈ ಥರದ ಭಾಗದಲ್ಲಿ ನಮಗೆ ಇಮ್ಯುನಿಟಿ ಕಮ್ಮಿ ಇದ್ದು ಅಲರ್ಜನ್ಸ್ ಟ್ರಿಗರ್ ಆಗಿದ್ದಾಗ ಒಂದು ಫಿಶ್ ತಿನ್ನಿಸ್ಬಿಟ್ರೆ ಠಕ್ ಅಂತ ಆಗ್ಬಿಡುತ್ತೆ. ಒಂದು ಮೊಸರು ತಿಂದರೆ ಠಕ್ ಅಂತ ಆಗ್ಬಿಡುತ್ತೆ. ಅನೇಕ ಸಂದರ್ಭಗಳಲ್ಲಿ ಗೂರ್ಲು ರೋಗ ಸಾರ್ ಇಪ್ಪತ್ತು ಇಪ್ಪತ್ತೈದು ವರ್ಷ ಕೆಳಗೆ ಬಂದಿದ್ದು ಇವಾಗಲೂ ಹಂಗೇ ಇದೆ, ವರ್ಷ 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 ಜಾಸ್ತಿ ತೊಂದರೆ ಕೊಡ್ತಿದೆ. That is a point to be noted. Chain beedi smokers, cigarette smokers, ಬೀಡಿನ ಸ್ಟಾಪೇ ಮಾಡಲ್ಲ, ಲಂಗ್ ಫಂಕ್ಷನಿಂಗು ತುಂಬ ಕಮ್ಮಿ ಆಗಿಬಿಡುತ್ತೆ. They will also suffer for a long time. ನಾಲ್ಕು ಸೆಕೆಂಡ್ ನಾಲ್ಗೆ ರುಚಿಗೆ ನಲ್ವತ್ತು ವರ್ಷದ ಜೀವನ ಅಡ ಇಡ್ತೀವಿ. ಎಂಥ ವಿಕೃತ ಮನಸ್ಥಿತಿಯಲ್ಲಿ ನಾವಿರ್ತೀವಿ ಅಂದರೆ, ಕೆಲವೊಂದು ಆಹಾರಗಳನ್ನ ತಿನ್ನಬೇಡಿಪ್ಪ, ಪ್ರೊಸೆಸ್ ಫುಡ್ ತಿನ್ನಬೇಡಿ, ಸಾಸೇಜಸ್ ತಿನ್ನಬೇಡಿ, ಮೈದಾ ತಿನ್ನಬೇಡಿ, ಕಬಾಬು, ಮಂಚೂರಿ ಈ ಥರದನ್ನು ತಿನ್ನಬೇಡಿ. ಇಲ್ಲ ಸರ್, ಸಾಯಂಕಾಲಕ್ಕೆ ಬೇಕೇ ಬೇಕು. ಇಮ್ಯೂನ್ ಕಾಂಪ್ರಮೈಸ್ ಎಲ್ಲಾಗುತ್ತೆ? ಸ್ಮೋಕಿಂಗಿಂದ ಇಮ್ಯೂನ್ ಕಾಂಪ್ರಮೈಸ್ ಆಗುತ್ತೆ. ಇಮ್ಯೂನ್ ಕಾಂಪ್ರಮೈಸ್ ಎಲ್ಲಾಗುತ್ತೆ? ಆಲ್ಕೋಹಾಲಿಂದ ಇಮ್ಯೂನ್ ಕಾಂಪ್ರಮೈಸ್ ಆಗುತ್ತೆ. ಎಷ್ಟೋ ಸಂದರ್ಭದಲ್ಲಿ ನೀವು ಕೇಳಿರ್ತೀರ, ಸರ್ ನಮ್ಮ ಹಳ್ಳಿದ್ದಾಗ ಹುಷಾರಾಗಿದ್ದೆ ಸರ್, ಏನೂ ತೊಂದರೆ ಇಲ್ಲ, ಬೆಂಗಳೂರು ಬಂದೆ ಸರ್ ಉಸಿರಾಡೋಕ್ಕಾಗಲ್ಲ ಸರ್, ಉಸಿರಾಡೋಕ್ಕಾಗಲ್ಲ ಸರ್. ಕೆಲವೊಂದು ಗಲ್ಲಿಗಳಲ್ಲಿ ಬ್ಯುಸಿ ಇರ್ತಕ್ಕಂಥ ರೋಡಲ್ಲಿ ಹೋಗಿ ಬಂದ್ಬಿಟ್ರೆ ಅಯ್ಯೋ ಜೀವ ಹೋಗಿ ಜೀವ ಬಂದರೆ ಸಾಕಪ್ಪ ಅಂತ ಎಲ್ಲ ಸೈಡ್ಗೆ ಹೋಗಿ ನಿಂತ್ಕೊಂಡ್ಬಿಡ್ತೀನಿ ಸರ್. ಮನೆಗೆ ಬರೋಷ್ಟೊತ್ತಿಗೆ ಸಾಕು ಸಾಕಾಗ್ಬಿಟ್ರೆ ಸರ್. ಚಳಿಗಾಲ ಬಂತು ಅಂದರೆ ಇನ್ಹೇಲರು, ಅನೇಕದಂಥ ಮೆಡಿಸಿನ್ಸ್ನ ಪಫು ತೊಗೊಳ್ಳೇಬೇಕು ಸರ್, ಇದು ಅಭ್ಯಾಸ ಆಗ್ಬಿಟ್ಟಿದೆ, ಇದರಿಂದ ಹೊರಗೆ ಬರೋಕ್ಕಾಗತ್ತಾ? ಅನೇಕ ಸಂದರ್ಭದಲ್ಲಿ ಆಗುತ್ತೆ. The very simple answer is yes to a by and large extent. ಎಲ್ಲರಿಗೂ ಎಲ್ಲ ಕಾಲಕ್ಕೂ ಎಲ್ಲ ಥರದ ಆಸ್ತಮಾಗಳನ್ನು ಸರಿ ಮಾಡ್ತೀವ ಅನ್ನೋದು ಯಕ್ಷ ಪ್ರಶ್ನೆ. ಬಹುಶಃ ಬಹುತೇಕ ಅನೇಕರಿಗೆ ಅನೇಕ ಸಂದರ್ಭಗಳಲ್ಲಿ ಆಸ್ತಮಾವನ್ನು ಹತ್ತಿಕ್ಲಿಕ್ಕೆ, ಕಂಟ್ರೋಲ್ ಮಾಡಲಿಕ್ಕೆ, ಸ್ವಸ್ಥಿತಿಗೆ ತರಲಿಕ್ಕೆ ಅವರು ಸಿಂಪ್ಟಮ್ಯಾಟಿಕ್ ಅಷ್ಟೇ ಅಲ್ಲದೆ ಸಿಸ್ಟಮ್ಯಾಟಿಕ್ ಅಪ್ರೋಚ್ನಲ್ಲಿ ಆ ಸಮಸ್ಯೆ ಆ ವ್ಯಕ್ತಿಗೆ ಆ ಸ್ಪೆಸಿಫಿ ಸ್ಪೆಸಿಫೈಡ್ ಟೈಮಲ್ಲಿ ತೊಂದರೆ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ನೋಡ್ಕೊಳ್ಳಿಕ್ಕೆ ಯಾವ ಅನುಮಾನವೂ ಇಲ್ಲ. In short to say, the quality of life ಅದನ್ನು ಫೋಕಸ್ ಮಾಡಿದ್ರೆ, ಮೊದಲು ಸಾರ್ ಅರ್ಧ ಗಂಟೆ ಉಸಿರಾಡೋಕ್ಕಾಗ್ತಿರಲಿಲ್ಲ ಸರ್, ಇವಾಗ ಒಂದು ಐದಾರು ಅವರ್ ಆರಾಮಾಗಿ ಉಸಿರಾಡ್ತೀನಿ ಅಂದರೆ ಆತ ಹತ್ತು ಅವರ್ ಕೂಡ ಆರಾಮಾಗಿ ಉಸಿರಾಡಲಿಕ್ಕೆ ನೆಕ್ಸ್ಟ್ ಪ್ರಯತ್ನವನ್ನು ಮಾಡ್ಬೋದು. ತದನಂತರ ಇಪ್ಪತ್ನಾಲ್ಕು ಅವರ್ ಕೂಡ ನಿಸ್ಸಂಕೋಚವಾಗಿ ನಿರ್ಭೀತಿಯಿಂದ ಉಸಿರಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು. ಅದಕ್ಕೆ ತನ್ನ ಲಂಗ್ ಪವರ್ನ, ಕೆಪಾಸಿಟಿನ, ಎಫಿಷಿಯನ್ಸಿನ ಜಾಸ್ತಿ ಮಾಡಬೇಕು. ಅದಕ್ಕೆ ಏನು ಮಾಡಬೇಕು? ಎಲ್ಲ ಚೈನ್ ಲಿಂಕ್ಡ್, ಎಲ್ಲ ಒಂದಕ್ಕೊಂದು ಕನೆಕ್ಷನ್. ನಮ್ಮ ಆಹಾರ ಸೇವನಾ ಪದ್ಧತಿಗಳು ಚೆನ್ನಾಗಿರಬೇಕು. ಹಣ್ಣುಗಳಲ್ಲಿ ಕೆಲವೊಂದು ಹಣ್ಣುಗಳು ವಿಶೇಷತಃ ಎಸ್ಟಾಬ್ಲಿಷ್ಡ್ ಆಸ್ತಮಾ ಇದ್ದರೆ ಈ ಒಂದು ಕಾಲಘಟ್ಟದಲ್ಲಿ ಮೇ ಬಿ ನವೆಂಬರ್ ಒಂದು ಕನ್ನಡ ರಾಜ್ಯೋತ್ಸವದಿಂದ ಸಂಕ್ರಾಂತಿ ಹಬ್ಬದವರೆಗೂ ತಿನ್ನಲ್ಲ, ಆಮೇಲೆ ತಿನ್ನಿ, ತೊಂದರೆ ಇಲ್ಲ, ತಿಂತಾನೇ ಇರಿಯಲ್ಲ. ಆಮೇಲೆ ಸ್ವಲ್ಪ ಸ್ವಲ್ಪ ತಿನ್ನಿ, ಇಮ್ಯುನಿಟಿನಿಗೆ ಅಡ್ಜಸ್ಟ್ ಆಗುತ್ತೆ, ಶರೀರಕ್ಕೆ ಒಗ್ಗುತ್ತೆ, ಏನೂ ತೊಂದರೆ ಇಲ್ಲ. ಸುಮಾರು ಎರಡರಿಂದ ಮೂರು ತಿಂಗಳ ಕಾಲ ಸ್ವಲ್ಪ ಪಥ್ಯವನ್ನು ಮಾಡಬೇಕು. ಏನು ಮಾಡೋದು ಪಥ್ಯ? ಹಲಸು, ಮಾವು, ಸಪೋಟ, ಸೀತಾಫಲ, ದ್ರಾಕ್ಷಿ, both red and green variety, seed and seedless variety. ಹಲಸು, ಮಾವು, ಸಪೋಟ, ಸೀತಾಫಲ, ದ್ರಾಕ್ಷಿ, ನೇರಳೆ ಹಣ್ಣು, ಬಾಳೆಹಣ್ಣು, ವಿಶೇಷತಃ ಪಚ್ಚಬಾಳೆ ತುಂಬ ಕಫ ಜಾಸ್ತಿ ಮಾಡುತ್ತೆ. ಈ ಥರದ ಹಣ್ಣುಗಳನ್ನು ಮರಸೇಬು most important, most important is ಮರಸೇಬು. ಈ ಥರದ ಹಣ್ಣುಗಳನ್ನು ಈ ಸೀಸನಲ್ಲಿ ಸ್ವಲ್ಪ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ರೆಫ್ರಿಜಿರೇಟೆಡ್ ನೀರು ಮೋಸ್ಟ್ ಇಂಪಾರ್ಟೆಂಟ್. ಆಸ್ತಮಾ ನನಗಿದೆ ಅಂತ ಗೊತ್ತು ಸರ್, ಆದರೂ ಚಟ ಬಿಡೋಕ್ಕಾಗಲ್ಲ ಸರ್, ಹೋಗಿದ ತಕ್ಷಣ ಫ್ರಿಡ್ಜ್ ಕೈ ಹಾಕಬೇಕು. ರಾತ್ರಿ ಒಂದು ಗಂಟೆಗೆ ಮನೆಗೆ ಬಂದರು ಮೈನಸ್ಸು ಟೂ ಡಿಗ್ರೀಸಲ್ಲಿದ್ದರು ಅಥವಾ ಬರೀ ಹದಿನಾರು ಹದಿನೇಳು ಡಿಗ್ರಿ ಬೆಂಗಳೂರಂಥ ನಗರಗಳಿದ್ದರು ಫ್ರಿಡ್ಜಲ್ಲಿ ತಣ್ಣಗಿರೋ ನೀರು ಕುಡಿಲೇಬೇಕು ಸರ್. ರಾತ್ರಿ ಸರ್ ಮೊಸರನ್ನ ಇಲ್ಲದೆ ಊಟವೇ ಆಗೋಲ್ಲ ಸರ್. ನಮ್ಮ ಅಜ್ಜಿ ಕಾಲದ ನಾವು ಮೊಸರನ್ನ ಬಿಡೋದೇ ಇಲ್ಲ ಸರ್. ಈ ಥರದ ಆಹಾರಗಳಿಗೆ ನಾವು ಒಪ್ಕೊಂಬಿಟ್ರೆ, ವಿಶೇಷತಃ ವಿಶೇಷತಃ ನಾನ್ ವೆಜ್ಜಿನಲ್ಲಿ ಫಿಶ್ ಈಟರ್ಸಲ್ಲಿ ನಾವು ಆಸ್ತಮವನ್ನು ಜಾಸ್ತಿ ನೋಡ್ತೀವಿ. ಚಿಕನ್ನು ಮಟನ್ ಈಟರ್ಸಲ್ಲಿ ಗಮನೀಯವಾಗಿ ಗಣನೀಯವಾಗಿ ಕಡಿಮೆ ಇರುತ್ತೆ. ಈ ಥರದ ಸ್ಪೆಸಿಫಿಕ್ ಕೇರ್ನ ತೊಗೊಳ್ಬೇಕು. ಹಾಲಿಗೆ ಒಂಚೂರು ಬೆಳ್ಳುಳ್ಳಿ ಚೆನ್ನಾಗಿ ಜಜ್ಜಿಬಿಟ್ಟು ಸ್ವಲ್ಪ ಅರ್ಶಿನ ಹಾಕಿ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಜಜ್ಜಿ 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 ಅರ್ಶಿನ ಹಾಲ ಬೆಳ್ಳುಳ್ಳಿ ಜೊತೆ ಮ್ಯಾಶ್ ಮಾಡಿಕೊಂಡು ಅದನ್ನು ನೀರು ಹಾಕಿ ಚೆನ್ನಾಗಿ ಕುದಿಸ್ಕೊಂಡು, ಕುದ್ದಾದಮೇಲೆ ಒಂದು ಚೂರೇ ಚೂರು ಕೆಂಪು ಕಲ್ ಸಕ್ಕರೆಯನ್ನು ಹಾಕಿ ತಗೊಳ್ತಕ್ಕಂಥ ಒಂದು wonderful remedies. Next important remedy ಏನು ಗೊತ್ತಾ? ಆಸ್ತಮಾ ಇದೆ, ಅಲರ್ಜಿಕ್ ಆಸ್ತಮಾ ಇದೆ, ಬ್ರಾಂಕೈಟಿಸ್ ಇದೆ, ಬೆಳಗಾಗಿದ ತಕ್ಷಣ ಉಸಿರಾಡೋಕೆ ತೊಂದರೆ ಇದೆ, ಕಟ್ಕೊಂಡ್ಬಿಟ್ಟಿದೆ, ಏನೋ ಬಿಗದಂಗೆ ಆಗುತ್ತೆ. ಇದೇ ಮಾತು ಹೇಳ್ತಾನೆ ರೀ, ಎದೆಲಿ ಇಟ್ಕೊಂಡು ಏನೋ ಬಿಗದಂಗೆ ಆಗಿದೆ ಸರ್, ಒಂದು ಚೂರು ಸಡ್ಲ ಮಾಡ್ಬಿಟ್ರೆ ಹಾ ಅಂತ ಉಸಿರಾಡ್ತೀನಿ ಸರ್, ಇದೇ ಎಕ್ಸ್ಪ್ರೆಷನ್ ಮಾಡ್ತಾನೆ. ಯಾವುದು ಇದರಲ್ಲಿ ನಾವೇನು ಅದನ್ನು ಎಕ್ಸಾಜುರೇಟ್ ಮಾಡ್ತಾ ಇಲ್ಲ. ಎರಡರಿಂದ ನಾಲ್ಕು ದಳ ತುಳಸಿ, ಕೃಷ್ಣ ತುಳಸಿ, ಬ್ಲ್ಯಾಕ್ ವೆರೈಟಿ ಆಫ್ ತುಳಸಿ ಇರ್ತಲ್ಲ, ನಾಲ್ಕು ದಳ ತುಳಸಿ ತೊಗೊಳ್ಳಿ, ಜೇನುತುಪ್ಪದಲ್ಲಿ ಹಿಂಗೆ ಅದ್ದಿ ಬಾಯಿ ಹಾಕ್ಕೊಂಡು ನಿಧಾನಕ್ಕೆ ಅಗಿರಿ, ಯಾವುದೇ ಗಡಿಬಿಡಿ ಇಲ್ಲ. ಬೆಳಗಾಗಿದ ತಕ್ಷಣ ನಾಲ್ಕು ದಳ ತುಳಸಿ ಜೇನುತುಪ್ಪದಲ್ಲಿ ಅದ್ದೋದು, ಅದನ್ನು ಬಾಯಲ್ಲಿ ಇಟ್ಕೊಳ್ಳೋದು, ಅಗಿಯೋದು. ಒಂದೇ ಒಂದು ಲವಂಗ, ಒಂದು ಕರಿಕಾಳು ಮೆಣಸು, ಸರ್ ಬೇಗ ಆಸ್ಮಾ ನಾಲ್ಕೈದು ಕರಿಕಾಳು ಮೆಣಸು ನಾಲ್ಕೈದು ಲವಂಗ ಹಾಕ್ಕೊಂಡ್ರೆ ಅಂದರೆ ಸಿಕ್ಕಾಪಟ್ಟೆ ಉರಿ ಬರುತ್ತೆ, ನೀರು ಕುಡಿತೀರ ಒಳಗೋಗುತ್ತೆ. ಲಾಲಾಸ್ರಾವದಲ್ಲಿ ಈ ಔಷಧಿಯ ಗುಣ ನಮಗೆ ಶರೀರಕ್ಕೆ ಅಬ್ಸರ್ವ್ ಆಗಬೇಕಾಗಿರೋದ್ರಿಂದ ನಿಧಾನಕ್ಕೆ ಅಗೆದು ಜಿಗೆದು ತಿಂತಕ್ಕಂಥದ್ದು. ಹತ್ತು ಹದಿನೈದು ನಿಮಿಷ ಯಾವುದೇ ನೀರನ್ನು ಕುಡಿದೇ ಇರ್ತಕ್ಕಂಥ ಅವಸ್ಥೆಯಲ್ಲಿದ್ದಾಗ ನಿಮಗೆ ಇದು ಲಾಕ್ಷಣಿಕವಾಗಿ ಅರ್ಥಾತ್ ಸಿಂಪ್ಟಮ್ಯಾಟಿಕ್ ಆಗಿ ಮತ್ತೆ ಸಂಸ್ಥಾನಿಕವಾಗಿ ಅರ್ಥಾತ್ ಸಿಸ್ಟಮ್ಯಾಟಿಕ್ ಆಗಿ ಸಮಸ್ಯೆಯಿಂದ ಈಚೆ ಬಂದು ನಿಮ್ಮ ಇಮ್ಯುನಿಟಿ ಲೆವೆಲ್ಸ್ನ ಸ್ಟೆಬಿಲೈಸ್ ಮಾಡಿ ಅನುಕೂಲ ಆಗುತ್ತೆ. ಹೇಗೆ ಅನುಕೂಲ ಆಗುತ್ತೆ? ಒಂದು, ಕಫ ಕಟ್ಟಿರೋದು ಸಡಿಲಾಗಿ ಹೊರಗೆ ಬರಬೇಕು. ಎರಡನೇದು, ಕಫ ಮುಂದಕ್ಕೆ ಕಟ್ಟದೇ ಇರತಕ್ಕಂಥ ರೀತಿಯಲ್ಲಿ ನೋಡಬೇಕು. ಎರಡು ಆ್ಯಕ್ಟಿವಿಟೀಸ್ನ ನಾವು ಸೈಮಲ್ಟೇನಿಯಸ್ಲಿ ಪ್ಲ್ಯಾನ್ ಮಾಡಿದರೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ಆಸ್ತಮಾ ಇದ್ದಾಗ ಕೆಲವೊಂದು ಎಕ್ಸಸೈಸ್ ನಮ್ಗೆ ತುಂಬ ಅನುಕೂಲ ಆಗುತ್ತೆ. ಏನು ಗೊತ್ತಾ? ಸಿಂಪಲ್ ವಿಸಿಲ್. ತುಂಬ ಚಿಕ್ಕ ವಯಸ್ಸಲ್ಲಿ ಸಿನಿಮಾ ಥಿಯೇಟರಲ್ಲಿ ಟೆಂಟಲ್ಲಿ ಕೂತ್ಕೊಂಡು ವಿಸಿಲ್ ಹೊಡಿತಾ ಇದ್ವಲ್ಲ, ಯಾರನ್ನ ನೋಡಿ ಹೊಡಿಬೇಡಿ, ನೀವು ಹೊಡ್ಸ್ಕೊತೀರಾ. ಒಬ್ಬರೇ ಇದ್ದಾಗ ರೂಮಲ್ಲಿ ಯಾರಿಗೂ ತೊಂದರೆ ಆಗ್ತಕ್ಕಂಥ ರೀತಿಯಲ್ಲಿ ಅಥವಾ ನಿಸರ್ಗದಲ್ಲೋ ಹೊಲದಲ್ಲೋ ತೋಟದಲ್ಲಿದ್ದಾಗ ಚೆನ್ನಾಗಿ ವಿಸಿಲ್ ಹೊಡೀರಿ. ಚೆನ್ನಾಗಿ ವಿಸಿಲ್ ಹೊಡೆದಾಗ ನಿಮ್ಮ ಲಂಗ್ ಲಂಗ್ ಕೆಪಾಸಿಟಿ ತುಂಬ ಚೆನ್ನಾಗಾಗುತ್ತೆ. ನೆಕ್ಸ್ಟ್ ಸಿಂಪಲ್ ಸರಳ ಸೂತ್ರ ಏನು ಗೊತ್ತಾ? ಸಿಂಪಲ್ ಬಲೂನ್ ತೊಗೊಳ್ಳಿ, ಚೆನ್ನಾಗಿ ಊದಿ, ಬಡ್ ಅಂತ ಹೊಡಿಬೇಕು ಬಲೂನು. ನಾಲ್ಕು ಕಣಿ ಬಲೂನು ಹೊಡೆದ್ರೆ ಐವತ್ತು ಪೈಸದ್ದು, ಹೊಡೆದಾಕಿದ್ರೆ ಆರಾಮಾಗಿ ಒಂದು ರೂಪಾಯಿದು, ಹೊಡೆದ್ರೆ ಐದು ರೂಪಾಯಿದು, ಹೊಡೆದ್ರೆ ಹತ್ತು ರೂಪಾಯಿದು. ಹೀಗೆ ನೀವು ಜಾಸ್ತಿ ಪುಗ್ಗ ಅರ್ಥಾತ್ ಬಲೂನ್ನ ಚೆನ್ನಾಗಿ ಬ್ಲೋ ಮಾಡ್ತಿದ್ದಾಗ ನಿಮ್ಮ ಲಂಗ್ ಇನ್ಫ್ಲೇಷನ್ಸ್ಗೆ ತುಂಬ ಒಳ್ಳೆಯ ಒಂದು ಸಿಂಪಲ್ ಎಕ್ಸಸೈಸ್. ನೆಕ್ಸ್ಟ್ ಪ್ರಾಣಾಯಾಮ. ಎಷ್ಟೋ ಜನ ನಾನು ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಆ ಥರದ ಯೋಗ ಮಾಡ್ತೀನಿ, ಯಾವುದೇ ಥರದ ಯೋಗ ಮಾಡಿ, ಸಿಂಪಲ್ ಪ್ರಾಣಾಯಾಮ ಮಾಡಿ, ರೆಗ್ಯುಲರಾಗಿ ಮಾಡಿ, ನಿತ್ಯ ನಿರಂತರ ಮಾಡಿ, ಕೊನೆ ಉಸಿರೋವರೆಗೂ ಮಾಡಿ, ಆರೋಗ್ಯವಾಗಿರ್ತೀರ. ಆಸ್ತಮಾ ಇದೆ, ಬ್ರಾಂಕೈಟಿಸ್ ಇದೆ, ಅಲರ್ಜಿಕ್ ಬ್ರಾಂಕೈಟಿಸ್ ಇದೆ, ತುಂಬ ವರ್ಷಗಳಿಂದ ಆಸ್ತಮಾ ಇದೆ, ಐದು ಸಾವಿರ ವರ್ಷದ ಇತಿಹಾಸದ ಆಯುರ್ವೇದ ನಿಮ್ಮೊಂದಿಗಿದೆ. ಇದಕ್ಕಿಂತ ಇನ್ಯಾವ ಭರವಸೆ ನಿಮಗೆ ಬೇಕು? ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರಗಳು. ವಾಪಸ್ ಬರ್ತೀನಿ, ಕಾಯ್ತಾ ಇರಿ. ನಮಸ್ಕಾರ.